ಬೇಸಿಗೆಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ 10 ತಾಸು ಗುಣಮಟ್ಟದ ವಿದ್ಯುತ್ ನೀಡುವ ಜೊತೆಗೆ ಪರೀಕ್ಷೆ ಮುಗಿಯುವವರೆಗೂ ರಾತ್ರಿ ವೇಳೆ ನಿರಂತರ ಜ್ಯೋತಿಯಲ್ಲಿ 24 ಗಂಟೆ ವಿದ್ಯುತ್ತನ್ನು ನೀಡುವ ಮುಖಾಂತರ ಮಕ್ಕಳ ಭವಿಷ್ಯ ಮತ್ತು ರೈತರ ಬೆಳೆಯನ್ನು ರಕ್ಷಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರಮೇಶ್ ಅವರಿಗೆ ಮನವಿ ನೀಡಿ ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಇಂಧನ ಸಚಿವರಾದ ಜಾರ್ಜ್ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಲೋಡ್ ಶೆಡ್ಡಿಂಗ್ ಮಾಡೋದಿಲ್ಲ, ರೈತರ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳು ಗುಣಮಟ್ಟದ ವಿದ್ಯುತ್ ನೀಡ್ತೀವಿ ಅಂತೇಳಿ ವಿಧಾನಸೌಧದ 4 ಗೋಡೆಗಳ ಮಧ್ಯೆ ಹೇಳುವ ಅಂತಾರೆ ಅವರ ಹೇಳಿಕೆ ಆ ಒಂದು ಪತ್ರಿಕಾ ಮತ್ತು ಮಾಧ್ಯಮಗಳಿಗೆ ಮಾತ್ರ ಸೀಮಿತವಾಗ್ತದೆ. ಇಲ್ಲಿನ ಬೆಸ್ಕಾಂ ಅಧಿಕಾರಿಗಳಿಗೆ ವಿದ್ಯುತ್ತನ್ನು ಕಡಿತ ಮಾಡಿ ರೈತರ ಬೆಳೆಯನ್ನು ನಷ್ಟ ಮಾಡಿದರೆ ಸರ್ಕಾರದಿಂದ ಚಿನ್ನದ ಪದಕ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ನಿರಂತರವಾಗಿ ಅವರು ನೀಡುವಂಥ ಕರೆಂಟು ಸುಮಾರು 10ರಿಂದ 15 ಬಾರಿ ತೆಗೆದು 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 ಕೊಡ್ತಾ ಇದ್ದಾರೆ. ಅದರಿಂದ ರೈತರು ಸಂಸಾರಗಳನ್ನು ಮನೆಗಳಲ್ಲಿ ಮಾಡೋದನ್ನು ಬಿಟ್ಟು ಇವತ್ತು ಏನು ಕೊಳವೆ ಕೃಷಿ ಪಂಪ್ಸೆಟ್ಗಳ ಬಳಿ ಏನು ವಿಷಕಾರಿ ಜಂತುಗಳ ಬಳಿ ಜೀವನ ಮಾಡಬೇಕಾದ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರುವ ಬೆಳೆ ಇನ್ನೇನು ಮಾರ್ಕೆಟಲ್ಲಿ ಉತ್ತಮವಾದ ಬೆಲೆ ಇದೆ, ನಮ್ಮ ಕಷ್ಟ ಎಲ್ಲ ತೀರ್ತದೆ ಅಂತೇಳಿ ಆಶಾದಾಯಕ ಇರುವಾಗ ರೈತರಿಗೆ ಬೆಸ್ಕಾಂ ಅಧಿಕಾರಿಗಳು ಭರವಸೆಯಿಲ್ಲದಂತೆ ಸಂಪೂರ್ಣವಾಗಿ ವಿದ್ಯುತ್ತನ್ನು ಕಡಿತ ಮಾಡಿ ತಮಗಿಷ್ಟ ಬಂದ ರೀತಿಯಲ್ಲಿ ಕೊಡ್ತಾರೆ. ಯಾವಾಗನ ಕೊಡ್ಬೋದು ಅವರು, ರಾತ್ರಿ 12 ಗಂಟೆಗೆ 1 ಗಂಟೆಗೆ. ಆ ಕೊಡೋ ವಿದ್ಯುತ್ತನ್ನು ಸಹ 100 ಬಾರಿ ಕಡಿತ ಮಾಡಿ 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 ಆ ಒಂದು ಕೃಷಿ ಪಂಪ್ಸೆಟ್ಗಳು ಸುಟ್ಟು ಅದನ್ನು ಎತ್ತಿ ಮತ್ತೆ ರಿಪೇರಿ ಮಾಡ್ಬೇಕಂದ್ರೆ 25,000 30,000 ರೂಪಾಯಿ ಖರ್ಚು ಬರ್ತಾಯಿದೆ. ಇದಕ್ಕೆಲ್ಲ ಅವ್ಯವಸ್ಥೆಯನ್ನು ಸರಿಪಡಿಸಿ ಬೇಸಿಗೆಯಲ್ಲಿ ರೈತರ ಬೆಳೆ ರಕ್ಷಣೆಗೆ ಗುಣಮಟ್ಟದ ವಿದ್ಯುತ್ತನ್ನು ನೀಡಬೇಕು ಮತ್ತು ಮಕ್ಕಳ ಪರೀಕ್ಷಾ ಭವಿಷ್ಯದಿಂದ ಯಾವುದೇ ಕಾರಣಕ್ಕೂ ರಾತ್ರಿ ವೇಳೆ ವಿದ್ಯುತ್ತನ್ನು ಕಡಿತ ಮಾಡಬಾರ್ದು. ಒಂದು ವೇಳೆ ಬೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಮರ್ಪಕವಾದ ವಿದ್ಯುತ್ತನ್ನು ನೀಡದೆ ರೈತರ ಬೆಳೆ ಮತ್ತು ಮಕ್ಕಳ ಭವಿಷ್ಯ ಹಾಳಾದರೆ ಅವರ ಸಂಬಳವನ್ನು ಕಡಿತ ಮಾಡಿ ಅವರ ಆಸ್ತಿಯನ್ನು ಹರಾಜು ಹಾಕಿ ನಷ್ಟ ಪರಿಹಾರವನ್ನು ರೈತರಿಗೆ ಕಟ್ಟಿಕೊಳ್ಳುವ ಕಾನೂನಿಗೆ ನಾವು ವಿಧಾನಸೌಧದ ಮುಂದೆ ಹೋರಾಟ ಮಾಡುವ ಜೊತೆಗೆ ಇಂಧನ ಸಚಿವರ ಮನೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. 6 ಗಂಟೆಯಿಂದ 10 ಗಂಟೆಗೆ ತೆಗೆದಾಕ್ತಾರೆ. ಮಕ್ಕಳ ವಿದ್ಯಾಭ್ಯಾಸ ಇದೆ, ಕೊಡ್ತಾ ಇಲ್ಲ, ಕೆಲವು ಹಳ್ಳಿಗಳಲ್ಲಿ ಕೊಡ್ತಾ ಇಲ್ಲ, ಗಡಿಭಾಗ್ಲ ಕೊಡ್ತಾ ಇಲ್ಲ.
ಇಲ್ಲ, 6ರಿಂದ 10 ಕೊಡ್ತಾ ಇದೀವಿ. ಅಲ್ಲಲ್ಲ, ಯಾವ ಊರಲ್ಲಿ ಅಂದ್ರೆ ಅಣ್ಣ, ಈ ಸಿಂಗಲ್ ಪೇಜ್ ಮೋಟ್ರ್ ಹಾಕ್ತಾರೆ ನೋಡಿ, ಹಾಕಿದ್ರೆ ಟ್ರಿಪ್ ಆಗುತ್ತೆ.
ಅಲ್ಲ, ಒಂದು ನಾನು ಹೇಳೋದೇನೆಂದರೆ, ಒಂದು ಬೇಕಾದ್ರೆ ಒಂದು ವಿಶೇಷ ತಂಡ ರಚನೆ ಮಾಡಿ, ಓಕೆನಾ?
ಸ್ವಲ್ಪ ನಾವು ನಮ್ಮವ್ರಿಗೆ ಹೇಳಿದ್ದೀನಿ.
ಯಾಕಂದ್ರೆ ಸಾಯಂಕಾಲ 6ರಿಂದ 10 ಗಂಟೆನೇ ಮಕ್ಕಳು ಓದೋದು, SLC ಮತ್ತು PUC ಮಕ್ಕಳು.
ಅಲ್ಲ, ಅದು ಒಂದು 4-5 ನಮ್ದು 80 ಲೈನು, 80 ಲೈನಲ್ಲೇ 10 ಲೈನಲ್ಲಿ ಹಾಕ್ತಾ ಇದ್ದಾರೆ, 70 ಲೈನಲ್ಲಿ ಆಗ್ತಾ ಇಲ್ಲ.
ಅದೊಂದು. ಎರಡನೇದು, ಈಗ 7 ಅವರ್ ಕರೆಂಟ್ ಕೊಡ್ತಾ ಇದ್ದೀರಲ್ಲ, ಕೆಲವು ನಮ್ಮ ಅಯ್ಯಪ್ಪನ ಸ್ವಲ್ಪ ಜಾಗ ಬಿಟ್ರಪ್ಪ, ಕರೆಂಟ್ ಕೊಡ್ತಾ ಇದ್ದಾರೆ. ಕರೆಂಟ್ ಕೊಡೋ ಕರೆಂಟನ್ನು ಗಂಟೆಗೆ 10 ಸರಿ ತೆಗಿತಾ ಇದ್ದಾರೆ. ಅಲ್ಲ, ಖಂಡಿತವಾಗ್ಲೂ 2 ಅವರ್ ಕೊಟ್ಟರೆ
ಸರ್, ಸಿಂಗಲ್ ಫೇಸು ನನ್ನ ಮನೇನು ನಿಂಗೆ ಹೇಳ್ದ್ನಲ್ಲ, ಮುದ್ದೇಲ್ಪೇಟೆಯಲ್ಲಿ ರೆಮಂಟ್ ಇಚ್ಚಿದ್ದು, ಆ ಪ್ರಭಾಕರ್ ಅವ್ರಿಗೂ ಫೋನ್ ಮಾಡಿದ್ವು, ಮತ್ತು ಅವರು ನೋಡ್ತೀವಿ ಅಂತ ಹೇಳಿದ್ರು.
ಅಲ್ಲ ಅದು ಅಲ್ಲ, ಅದು ಟೌನ್ ಬಿಡ್ರಿ, ಟೌನ್ ಅದು
ಎಲ್ಲ ಪ್ರಾಬ್ಲಮ್.
ಅದೇ ಟೌನ್ ನಾನು ಹೇಳ್ತಾ ಇರೋದು.
ನಮ್ಮ ಪ್ರಾಬ್ಲಮ್ ಟೌನೇ ಸರ್.
ಟೌನ್ ಅದು.
ಈಗ ನಮ್ದು ಇದೆ ಕಾಟ್ಪಳ್ಳಿದ್ದು, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಹಾಕಿದ್ದೀವಿ ಆಫೀಸು ಗೋಡೆ, ಅದು ಹಾಗೆ ಸಿಂಗಲ್ ಫೇಸ್ ಬರುತ್ತೆ, ನಾರ್ತ್ ಸಿಂಗಲ್ ಫೇಸ್.
ಯಾವಾಗ ಒಂದೊಂದು ಸಾರಿ ಆಗ್ತವೆ.
ಅಲ್ಲಲ್ಲ, ಅದು ಪ್ರಾಬ್ಲಮ್ ಇದೆ ಸರ್ ಅದು.
ಇಲ್ಲ, 3 ತಿಂಗಳಿಂದ ಇದು ಮುತ್ಯಾಲಪೇಟೆಯಲ್ಲಿ 3 ತಿಂಗಳಿಂದ.
ಅದಕ್ಕೆ ನಾವು ಹೇಳೋದಂದರೆ ಬೇಸಿಗೆಯಲ್ಲಿ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀವಿ ಬೆಳೆಗೆ. ನೀವು ಕೊಡೋ ಕರೆಂಟು ಎಷ್ಟು ಅವರ್ ಕೊಡ್ತೀನಿ ಅಂತ ಹೇಳ್ಬಿಟ್ರೆ ನಾವು ಅದಷ್ಟು ಬೆಳೆ ಇಕ್ಕೊಂತೀವಿ ಅಲ್ಲ.
ಅಣ್ಣ, 7 ಅವರ್ ಇದು ಪರ್ಟಿಕ್ಯುಲರಾಗಿ ಅಲ್ಲ, ಈ 7 ಅವರ್ದು
ಒಂದು ಅದು ಏನಾಗ್ತದೆ ಅಂದರೆ ನೀವು ಕರೆಂಟ್ ಕೊಟ್ಟು ತೆಗಿತಾ ಇದ್ದರೆ ಒಂದೇ ಒಂದು ಪೀಸ್ ಹೋಗಿದೆ ಅಂದರೆ ಮೋಟ್ರ್ ಸುಟ್ಟೋಗ್ತದೆ. ಮೋಟ್ರ್ ಎತ್ತಿ ನಾವು ಇದು ಮಾಡ್ಬೇಕಾದ್ರೆ 25,000 ಬೇಕು ಇವಾಗ. ಅದಕ್ಕೋಸ್ಕರ ಗುಣಮಟ್ಟದ ಕರೆಂಟ್ ಕೊಡಿ. ಇಲ್ಲ ನಾವು ಇಷ್ಟು ಅವರ್ ಕೊಡ್ತೀವಿ ಅಂತ ಹೇಳ್ಬಿಟ್ರೆ ಅಷ್ಟು ಬೆಳೆ ನಾವು ಇಕ್ಕೊಂತೀವಿ.
ಅಲ್ಲ, ನಾವು 7 ಅವರ್ ಕೊಡಬೇಕು, 7 ಅವರ್ ಕೊಡ್ತಾ ಇದ್ದೀವಿ.
ಮಧ್ಯೆ ಕಟ್ ಮಾಡದಿರೋ ಕೊಟ್ಟರೆ ಸಂತೋಷ.
ಅದು ಹೋಗ್ತಾ ಇದೆ ಅಣ್ಣ, ರೋಟವೇಷನ್ ಆಗ್ತಾಯಿದೆ, ಒಂದೊಂದು ಲೈನು ಟ್ರಿಪ್ ಆಗ್ತಾದೆ ಅಂತೇಳಿ 10 ಅವರ್ 12 ಅವರ್ ಮಾಡ್ತಾರೆ.
ಅಲ್ಲ, ಎಲ್ಲಿ ಅಂಥದ್ದು ಏನಾರು ಇದ್ರೆ ನಮ್ಗೆ ಹೇಳಿ. ನಮಗೆ ಇಲ್ಲ, ಈಗ ಡೇ ಟೈಮಲ್ಲೇ 4 ಅವರ್ ಕೊಡ್ಬೇಕಂತ ಹೇಳ್ಬಿಟ್ಟಿದ್ದೀವಿ. 4 ಅವರಲ್ಲಿ ಯಾವುದೇ ಕಾರಣಕ್ಕೂ LC ಗಿಲ್ಸಿ ತಗೊಂಬಾರ್ದು ಹೇಳ್ಬಿಟ್ಟಿದ್ದೀವಿ ನಾವು.
ತಗೊತಾರೆ.
LCನೂ ಇವ್ಯಾವುದೂ ಇಲ್ಲ, ಸ್ಟೇಷನಲ್ಲೂ ಕೊಡಲ್ಲಣ್ಣ.
ಹೆಂಗೆ ತಗೊಂತಾರಂದರೆ ಮೆಸೇಜ್ ಹಾಕ್ತಾರೆ, 2 ಅವರ್ ನಾವು ಕಟ್ ಮಾಡಿದ್ದೀವಿ, 1 ಅವರ್ ಕಟ್ ಮಾಡಿದ್ದೀವಿ, 1 ಅವರ್ ಕೊಡ್ತೀನಿ ಅಂತೇಳಿ. ಆದ್ರಂದರೆ
ಅಲ್ಲ, ಏನೋ ತೀರಾ ಎಮರ್ಜೆನ್ಸಿ ಆದ್ರೆ ಮಾತ್ರ.
ಬೆಳಗ್ಗೆ 5 ಗಂಟೆಯಿಂದ ನೀವು 8 ಗಂಟೆವರೆಗೆ, ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೂ ಫುಲ್ ಕರೆಂಟ್ ಕೊಟ್ಟರೆ ಬೆಸ್ಟು. ಮಧ್ಯಾಹ್ನ ಟೈಮು ತೋಟಗಳು ಹರಿಯಲ್ಲ. ನೀನು ಎಷ್ಟು ಅವರ್ ಹಾಕಿದ್ರು ತೋಟಗಳು ಹರಿಯಲ್ಲ. ನಮಗೆ ಸಾಯಂಕಾಲ ತಣ್ಣು ಹೊತ್ತಿನಲ್ಲಿ ಕೊಟ್ಟರೆ 1 ಎಕರೆಯಿಂದ 1 ಎಕರೆ ಜಾಸ್ತಿ ಹರಿತದೆ. ಅದನ್ನು ಸ್ವಲ್ಪ ಇದು ಮಾಡಿ ಒಂದು ಇನ್ನೊಂದು ಹೇಳ್ತೀನಿ ಕೇಳೋಣ.
6ರಿಂದ 6 6ರಿಂದ.
ಈಗ ಹೋಬ್ಳಿ ವೈಸಲ್ಲ ಇಲ್ಲಾಂದರೆ ಪಂಚಾಯತಿ ವೈಸಲ್ಲ ಒಂದು ಸಭೆ ಕರೆದುಬಿಡಿ, ನಿಮ್ಮ ಮಾದರಿ ಕೋಲಾರ ಜಿಲ್ಲೆಗಾಗಲಿ.